Hi viewers, welcome back to your channel Mamatha CLK ವ್ಲಾಗಿಗೆ ಸ್ವಾಗತ.
మీదట ఈ అమ్మాయి ఆద్య, ఏ ఆద్య అనేటువంటి పేరు చేత పిలువబడుతుంది.
ಅಮರಾಪುರದಲ್ಲಿ ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ನಾಮಕರಣ ಇರೋದ್ರಿಂದ ನಾವು ಅಮರಾಪುರಕ್ಕೆ ಫಂಕ್ಷನ್ಗೆ ಹೋಗಿದ್ದೀವಿ.
మేము గాని మీరు గాని ఆద్య అన్న ఈ పేరు సార్థకం కావాలని, ఈ కుటుంబానికి, ఈ వంశానికి, అన్నిటికంటే ముఖ్యంగా దేవునికి, దేవుని సంఘానికి మంచి పేరు తెచ్చి విద్యావంతురాలై దేవుని దయ, మనుషుల దయ ఈ బిడ్డ పొందుకొని మన మధ్యలో వర్ధిల్లాలని దేవుని యొక్క శ్రేష్టమైన నామంలో మరి తెలియజేస్తున్నా.
ಬನ್ನಿ, ಈ ಫಂಕ್ಷನ್ ಹೇಗಾಯಿತು ಅಂತ ತೋರಿಸ್ತೀನಿ.
ఈ సమయంలో ఇంతే ప్రియులారా, మీరు వెళ్ళి కూర్చోవచ్చు. చివరి మాటలు నారాయణ తెలియజేస్తారు. అంతేనా?
ಆ ಗನೆ ಅಲ್ಲ, ಇನ್ನೊಬ್ಳು ಇದ್ದಾಳೆ. ಮೂರ್ ಜನ ನಾವ್ ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು. ಇನ್ನೊಬ್ಳು ಇದ್ದಾಳೆ ಸಣ್ಣಳು, ಅವಳು ಬಂದಿಲ್ಲ, ಬರಂಗಿರ್ಲಿಲ್ಲ, ಸ್ವಲ್ಪ ಬರಂಗಿರ್ಲಿಲ್ಲ. ಇದು ಕನ್ನೇರಮ್ಮ ಬೇರೆ ಇತ್ತು, ಅದಕ್ಕೆ ನಾವು ಅದಕ್ಕೆ ಬರಲ್ಲ ಜಾಸ್ತಿ, ಮತ್ತೆ ಬಂದು ಮಾಡ್ಬೇಕು ಅದನ್ನ, ಅದಕ್ಕೆ ಬೇಡ ಅಂತ ಸುಮ್ಮನೆ. ಹಾ, 2 ವರ್ಷದಳು. ಇಲ್ಲ ಇಲ್ಲ. ಏ ಅಲ್ಲ, ಅವ್ರದ್ದು ಫೋನ್ ಅದು, ನಂದಲ್ಲ. ಯಾರು ಕಾರ್ಡ್? ಹೌದಾ, ಹಾಕ್ಲಿಲ್ಲ ಇವ್ರು? ಹೌದೇನು, ನಾನು ಹಾಕ್ಯಾರ ಅನ್ಕೊಂಡೇ ಇದ್ದೀನಿ.
ಫೋಟೋ ಎಲ್ಲ ವಿಡಿಯೋನೇ ಮಾಡ್ತಿದ್ದೀನಲ್ಲ. ಹಾ, ಚೆನ್ನಾಗಿದ್ದಾರೆ.
ಓಮ ಎಣ ಬಾ, ನನಗ್ ತಗಿ ಫೋಟೋ.
ಹಾಕ್ತೀನಿ ನೋಡ್ರಿ. ಎಲ್ರು ಇರ್ಲಿ.
ಕರ್ಕೊಂಡು ಹೋಗ ಅವ್ನ, ಕರ್ಕೊಂಡು
ಅಜ್ಜಿ.
ಏ ಬಾರ, ಹೊಡ್ಸಿನಂತೆ ಬಾರ. ಬಾರ ಗಗನ.
మీరు చేస్తున్నటువంటి పనులను బట్టి మీరు
ಎಲ್ರು ಬರ್ಲಿ.
ಒಂದು
ಇಲ್ಲಿ ನೋಡಿ.
ಒಂದು ಬ್ಯಾನರ್ ಕಟ್ಟನೆ ಅಂತಂದು ಹೇಳಿ, ಅದಕ್ಕೆ ಚೆನ್ನಪ್ಪ ಆಯ್ತಪ್ಪ ನಾನೆಲ್ಲ ಮಾಡಿಸ್ತೀನಿ ಒಪ್ಕೊಂಡ. ಒಪ್ಕೊಂಡ್ಮೇಲೆ
ಹಾಯ್, ಈಗ ಇವ್ರು ಇಲ್ಲಿರುವರಂತ ಎಲ್ಲರೂ, ಈಗ ಇವ್ರು ZPTC, ಇವ್ರ ಲೀಡರು, ಇವ್ರು ನಮ್ಮ ಯಜಮಾನರು, ಇಲ್ಲಿರೋರೆಲ್ಲ, ಆಗ ಅವ್ರ ಎಕ್ಸ್ ಸರ್ಪಂಚ್, ಇಲ್ಲಿರೋರೆಲ್ಲ ಲೀಡರ್ಗಳೇ. ಬಟ್ ಏನಂದ್ರೆ ಇವರೆಲ್ಲರೂ ಅಂಬೇಡ್ಕರ್ ಆರ್ಮಿ ಸಭ್ಯರು, ಅಮರಾಪುರ ಮಂಡಲ ಅಂಬೇಡ್ಕರ್ ಒಂದು ಕುಟುಂಬ ಸಭ್ಯರು. ಇವತ್ತು ನಮ್ಮ ಪ್ರೋಗ್ರಾಮ್ ಏನ್ ನಡೆದಿದೆ, ಇವರೆಲ್ಲರೂ ಬಂದು ಈ ಪ್ರೋಗ್ರಾಮ್ನೆಲ್ಲ ಇವರೇ ನಡೆಸಿಕೊಟ್ಟಿದ್ದಾರೆ. ಇವರಿಗೆ ಪ್ರತ್ಯೇಕವಾದ ಧನ್ಯವಾದಗಳನ್ನು ನಾವು ತಿಳಿಸಿದ್ದೀವಿ. ಇವತ್ತು ಅಮರಾಪುರ ಮಂಡಲದಲ್ಲಿ ಜಿಲ್ಲಾದಲ್ಲಿ ಎಲ್ಲಿಲ್ಲದಂತ 1,500 ಜನ ಟೀಮ್ ಆಗಿ ಕಷ್ಟ ಸುಖದಲ್ಲಿ ನಾವೆಲ್ಲ ಭಾಗಿಯಸ್ಥರಾಗ್ತಿದ್ದೀವಿ. ಈಗ ಇವತ್ತು ನಮ್ಮ ಮನೆ ಫಂಕ್ಷನ್ಗೆ ಇವರೆಲ್ಲರೂ ಬಂದಿದ್ದಾರೆ. ಪ್ರತ್ಯೇಕವಾಗಿ ನಾಮಕರಣಕ್ಕೆ ಬಂದಿರೋ ನಮ್ಮ ಅಂಬೇಡ್ಕರ್ ಯೂತ್ಸ್ಗೂ ಮತ್ತು ದೊಡ್ಡವ್ರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದೀವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್.
ಚೆನ್ನಪ್ಪ.
ಮೇಡಮ್, ಅಡಿಗೆ.
ಚೆನ್ನಾಗಿದ್ದೀನಿ.
ಚಿಕ್ಕಪ್ಪ ಊಟ ಮಾಡಿದೆ?
ಚಿಕ್ಕಪ್ಪ.
ಚಿಕ್ಕಪ್ಪನ?
ತಿನ್ರಿ ಬೇಗ ಬೇಗ. ಹಾ, ತಿನ್ನಪ್ಪ, ಚೆನ್ನಾಗಿದ್ದೀನಿ. ನಿನ್ ಮಕ್ಳ?
ನನ್ನ ಮಗ, ನಮ್ಮ ಚಿಕ್ಕಪ್ಪನ ಮಗ.
ಚೆನ್ನಾಗಿದ್ದೀನಿ.
ಚಿಕ್ಕಪ್ಪ ಊಟ ಮಾಡಿದೆ?
ಚಿಕ್ಕಪ್ಪ.
ಚಿಕ್ಕಪ್ಪನ?
ತಿನ್ರಿ ಬೇಗ ಬೇಗ. ಹಾ, ತಿನ್ನಪ್ಪ, ಚೆನ್ನಾಗಿದ್ದೀನಿ. ನಿನ್ ಮಕ್ಳ?
ನನ್ನ ಮಗ, ನಮ್ಮ ಚಿಕ್ಕಪ್ಪನ ಮಗ.
ಹೌದಾ?
ಇವಳು ಗೌರಿ ಮಗಳು.
ಹ್ಮ್ ಹ್ಮ್ ಇಲ್ಲೋಡಮ್ಮ.
ಅವಳು ವರಿ ಮಗಳು.
నాన్నగారు గారు చెప్పినట్లు ఎన్నో ఉన్నత శిఖరాలు అందుకోవాలని మేము కోరుకుంటున్నాము. ఇప్పుడు అందరితో కలిసి నారాయణప్ప గారు ఒక గ్రూప్ ఫోటో.
ಇಲ್ಲ ಇಲ್ಲ ಇಲ್ಲಡ್ರಿ.
ఓకే. అలాగే ఇప్పుడు అమరాపురం జిల్లా పరిషత్ మెంబరు శ్రీమతి స్వారక నరసింహమూర్తి గారికి కూడా ఒక చిరు సన్మానం నారాయణప్ప గారి రైట్.
ಮುಂದೆ ಬರೋಣ. ಹಂಗೆ ಇಲ್ಲ ನೋಡ್ರಿ.